ನಮಸ್ಕಾರ ಎಲ್ಲರಿಗೂ. ಇವತ್ತು ಮಹಿಳಾ ದಿನಾಚರಣೆ, ನಾಳೆ ನನ್ನ ಹುಟ್ಟಿದಬ್ಬ. ತುಂಬ ಜನ ಗಿಫ್ಟ್ಸ್ ಕಳಿಸಿದ್ದಾರೆ, ಆದರೆ ಇದು ಎಷ್ಟು ವಿಶೇಷವಾಗಿದೆ ಅಂದರೆ ನಿಮ್ಮ ಜೊತೆ ಹಂಚ್ಕೊಳ್ಳೇಬೇಕು ಅಂತ ಅನ್ನಿಸ್ತು. ಇದನ್ನು ಪುಷ್ಪಾವತಿ ಅವರು ರಾಯಚೂರಿಂದ ಕಳಿಸ್ಕೊಟ್ಟಿದ್ದಾರೆ. ಈ ಅದ್ಭುತವನ್ನು ನಿಮ್ಮ ಮುಂದೆ ತೋರಿಸಲೇಬೇಕು ಅಂತ ನಾನು ಈ ಒಂದು ಗಿಫ್ಟನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೂರಾರು ಪತ್ರಗಳು, ಬಣ್ಣ ಬಣ್ಣದ ಪತ್ರಗಳು. ಇದನ್ನು ಯಾರು ಬರೆದಿರೋದು ಗೊತ್ತಾ? ಇದನ್ನೆಲ್ಲ ಲಾಸ್ಟ್ ಇಯರ್ ಕೂಡ ಈ ಥರ ನೂರಾರು ಪತ್ರಗಳನ್ನು ಪುಷ್ಪಾವತಿ ಅವರು ಕಳಿಸ್ಕೊಟ್ಟಿದ್ರು. ಪುಷ್ಪಾವತಿ ಅವರು ನಮ್ಮ ಹತ್ರ ಟ್ರೀಟ್ಮೆಂಟ್ ತಗೊಂಡು ಸಾಕಷ್ಟು ಕಾರ್ಯಾಗಾರಗಳನ್ನ ಅಟೆಂಡ್ ಮಾಡಿ ವಿದ್ಯೆಗಳನ್ನ ಕಲಿತು, ತದನಂತರ ತಾನು ಶಿಕ್ಷಕಿ ಆಗಿರೋದ್ರಿಂದ ತನ್ನ ಚಿಕಿತ್ಸೆ ಮತ್ತು ತನ್ನ ಒಂದು ಪರಿವರ್ತನೆಯ ನಂತರ ಮಕ್ಕಳುಗಳಿಗೆ ಧ್ಯಾನ ಹೇಳ್ಕೊಟ್ಟು, ಈ ವಿದ್ಯೆಗಳನ್ನ ಹೇಳ್ಕೊಟ್ಟು ಅವರಲ್ಲಿ ಆಗಿರೋ ಬದಲಾವಣೆಯ ಒಂದು ಫೀಡ್ಬ್ಯಾಕನ್ನ, ಟೆಸ್ಟಿಮೋನಿಯಲ್ನ ಗ್ರ್ಯಾಟಿಟ್ಯೂಡ್ ಲೆಟರ್ ಥರ ನನಗೆ ರಾಶಿ ರಾಶಿ ಪತ್ರಗಳನ್ನ ಬರೆದಿದ್ದಾರೆ. ಹೋದ ವರ್ಷ ಕೂಡ ಈ ಥರ ಎಷ್ಟೊಂದು ಕಳಿಸಿದ್ರು. ಅದ್ರ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ, ಶೂಟ್ ಮಾಡಿದ್ದೀನಿ ಅದನ್ನು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಷ್ಟು ಮುದ್ದು ಮುದ್ದಾಗಿ ಎಲ್ಲ ಇಂಗ್ಲೀಷ್ ಪತ್ರಗಳು ಇವೆಲ್ಲ. ಇಲ್ಲಿ ನೋಡಿ, ಫೀಡ್ಬ್ಯಾಕ್ ಅಂತ 8ನೇ ಕ್ಲಾಸ್ 9ನೇ ಕ್ಲಾಸ್ ಮಕ್ಕಳು ಎಷ್ಟು ಮುದ್ದು ಮುದ್ದಾಗಿ ಬರೆದು ಕಳಿಸಿದ್ದಾರೆ. ಇಲ್ಲಿ ಸ್ವಚ್ಛವಾದ ಒಂದು ಬರವಣಿಗೆಯಲ್ಲಿ ಕನ್ನಡದಲ್ಲಿ ಎಷ್ಟೋ ಪತ್ರಗಳನ್ನು ಬರೆದಿದ್ದಾರೆ. ಮೈ ಗಾಡ್, ಪುಷ್ಪಾವತಿ ಅವರೇ, ನನಗೆ ಇದಕ್ಕೆ ಧನ್ಯವಾದ ಅಂತ ಹೇಳಿದ್ರೆ ಎಲ್ಲಿ ಕಮ್ಮಿ ಅನ್ಸುತ್ತೋ ಅಂತ ನನಗೇನು ಹೇಳೋಕ್ಕೆ ಗೊತ್ತಾಗ್ತಾ ಇಲ್ಲ. ಅನಂತ ಅನಂತ ಧನ್ಯವಾದಗಳು ನೀವು ಮಾಡ್ತಾ ಇರೋ ಸೇವೆಗೆ. ಮೊದಲೆಲ್ಲ ನಾವು ಸ್ಕೂಲ್ಗಳಿಗೆ, ಸಾಕಷ್ಟು ಸ್ಕೂಲ್ಗಳಿಗೆ ಹೋಗಿ ಈ ಥರ ಕಾರ್ಯಾಗಾರ ಮಾಡೋದು, ಫ್ರೀಯಾಗಿ ಮಕ್ಕಳಿಗೆ ಭಾವನೆ ಬಗ್ಗೆ, ಮನಸ್ಸಿನ ಬಗ್ಗೆ, ಧ್ಯಾನದ ಬಗ್ಗೆ ಹೇಳ್ಕೊಡೋದು ಮಾಡ್ತಿದ್ವಿ. ಆದರೆ ಈಗ ಥೆರಪಿ ಮತ್ತು ಕ್ಲಿನಿಕಲಿ ಕೆಲಸ, ಕಾರ್ಯಾಗಾರ, TV shows ಇದರಿಂದ ತುಂಬ ಬ್ಯುಸಿ ಆಗಿರೋದ್ರಿಂದ ಇದನ್ನು ಅಷ್ಟು ಹತ್ತಿರದಿಂದ ಮಾಡೋಕ್ಕೆ ಆಗ್ತಾ ಇಲ್ಲ. ಆ ಕೊರಗು ನಂಗೆ ಯಾವಾಗಲೂ ಇತ್ತು. ಬಟ್ ಇಲ್ಲಿ ನೋಡಿ ಎಷ್ಟು ಅದ್ಭುತ ಇದು. ಬಟ್ ಈ ಒಂದು ಸೇವೆಯನ್ನು ನೀವು ಮಾಡ್ತಾ ಇದ್ದೀರಲ್ಲ ಪುಷ್ಪಾವತಿ ಅವರೇ, ಅದಕ್ಕೆ ನಂಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ನಾನು ಒಂದು ವಿಷಯ ಹೇಳ್ತೀನಿ, ಈ ಪತ್ರಗಳಿಗೆ ನಾನು ಪರ್ಸ್ನಲಿ ಸಮಯ ತಗೊಂಡು ಇನ್ನು ಕೆಲವೇ ದಿನಗಳಲ್ಲಿ ಒಂದೊಂದು ವಿದ್ಯಾರ್ಥಿಗೂ ಇದಕ್ಕೆ ಪರ್ಸ್ನಲಿ ನಾನೇ ಫೀಡ್ಬ್ಯಾಕ್ ಬರಿತೀನಿ. ಅಂದರೆ ಇಷ್ಟೊಂದು ಮುದ್ದಾಗಿ ಇಲ್ಲಿ ಕೆಲವು ಅನುಭವಗಳನ್ನು ನಾನು ಕೆಲವು ಪತ್ರ ಓದ್ತಾ ಇದ್ದೆ ನಾನು ಆಫೀಸಿಂದ ಬರ್ತಾ. ಇಲ್ಲಿ ನೋಡಿ, I would like to thank you personally. ನನ್ನ ಎಜುಕೇಷನ್ನು, ಕೆಲವರು ಫಿಸಿಕಲಿ ಚೆನ್ನಾಗಾಗಿರೋದು, ಕೆಲವರು ಮನೆಯಲ್ಲಿ ವಾತಾವರಣ ಚೆನ್ನಾಗಾಗಿರೋದು, ಕೆಲವರು ಮನೆಯಲ್ಲಿ ತುಂಬ ಸಂತೋಷಕರವಾದಂತಹ ಮನಸ್ಥಿತಿ ಉದ್ಭವ ಆಗಿರೋದು, ಅವ್ರದ್ದು ಒಂದು ಫಿಸಿಕಲ್ ಬಾಡಿಲಿದ್ದ ಚಾಲೆಂಜಸ್ ಬೆಟರ್ ಆಗಿರೋದು, ಈ ಥರ ಅಂದರೆ ಎಷ್ಟು ಪ್ರಬುದ್ಧವಾಗಿ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಅಂದರೆ ನಿಜವಾಗ್ಲೂ ರೋಮಾಂಚನ ಅನಿಸುತ್ತೆ. ಅದ್ರ ಜೊತೆ ಒಂದು ಪುಟಾಣಿ ಗಿಫ್ಟು ಕಳಿಸಿದ್ದಾರೆ. ಅಫ್ಕೋರ್ಸ್ ನಾನು ಯಾವಾಗಲೂ ಹೇಳ್ತಿರ್ತೀನಿ ಗಿಫ್ಟ್ ಬೇಡ, ಕಳಿಸ್ಬೇಡಿ ಬೇಡ ಅಂತ. ಬಟ್ ಅವ್ರು ಪ್ರತಿ ಸತಿ ಬಂದಾಗಲೂ ನಂಗೆ ಏನಾದರೂ ಒಂದು ಗಿಫ್ಟ್ ಕಳಿಸ್ತಾ ಇರ್ತಾರೆ, ಅದನ್ನು ತೋರಿಸ್ಲೇಬೇಕು ಅಂತ ಅನ್ನಿಸ್ತಾ ಇದೆ.
ಓ ಮೈ ಗಾಡ್, ಇಲ್ಲಿ ನೋಡಿ ಶಿವಲಿಂಗ, ಇದು ಧೂಪ, ಇಲ್ಲಿ ಹಚ್ಚಿದ್ರೆ ಈ ಥರ ಫೌಂಟನ್ ಥರ ಎಲ್ಲ ಬರೋ ಥರ. ಸೊ <laughs> thank you Pushpavati ಅವರೇ. ಪ್ರಮುಖವಾಗಿ ಇಷ್ಟು ಎಫರ್ಟ್ ತೊಗೊಂಡು ಇದನ್ನು, ಅಂದರೆ ಇದನ್ನು ನಾನು ಏನೋ ಒಂದು ಗ್ರ್ಯಾಟಿಟ್ಯೂಡ್ ಅಥವಾ ಪತ್ರ ಥರ ಅಲ್ಲ, ಇದು ನಿಜವಾಗ್ಲೂ ಒಂದು ಪರಮಾನಂದ ಆಗುತ್ತೆ ಇದನ್ನು ನೋಡ್ತಾ ಇದ್ರೆ. Thank you so much. ಇದು ಸಾಕ್ಷಾತ್ ಒಂದು ದೇವರ ಬೇರೆ ಬೇರೆ ರೂಪದ ಥರ ಮಕ್ಕಳಲ್ಲಿ ಒಳಗಡೆಯಿಂದ ಡಿವಿನಿಟಿ ಅವೇಕನಾದಾಗ ಬರೆದಿರೋ ಸಾಲುಗಳು. This is so amazing. Thank you. ಒಂದು ದೊಡ್ಡ ಪುಸ್ತಕ ಓದೋ ಅನುಭವ ಬರುತ್ತೆ ಇದನ್ನು ಓದ್ತಾ. ಆ್ಯಂಡ್ ಎಲ್ಲ ಮಕ್ಕಳಿಗೂ ನನ್ನ ಕಡೆಯಿಂದ ಧನ್ಯವಾದ ಹೇಳಿ. ಆ್ಯಂಡ್ ಎಸ್ ಮಕ್ಕಳ, ನೀವು ಈ ವಿಡಿಯೋ ನೋಡ್ತಾ ಇದ್ರೆ thank you so much. ನಂಗೆ ತುಂಬ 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 ಖುಷಿ ಇದೆ. ನಮ್ಮ ಸಂಸ್ಥೆ ಕಡೆಯಿಂದ ಇಷ್ಟು ವರ್ಷಗಳಲ್ಲಿ ಏನೊಂದು ಅಳಿಲು ಸೇವೆ ನಮ್ಗೆ ಮಾಡೋಕ್ಕಾಯ್ತೋ ಸಾರ್ಥಕ ಆಯಿತು ಅಂತ ಅನಿಸುತ್ತೆ ಇದನ್ನೆಲ್ಲ ನೋಡ್ತಾ ಇದ್ರೆ. Thank you once again, thank you ಎಲ್ರಿಗೂ ವಿಶಸ್ ಮಾಡ್ತಾ ಇರೋರ್ಗೆ thank you, thank you so much. ಶುಭರಾತ್ರಿ. ನಾಳೆ ವಿಶೇಷವಾಗಿ ಒಂದು ವಿಶೇಷ ಜಾಗದಿಂದ ಮತ್ತೊಮ್ಮೆ ಲೈವ್ ಬರ್ತೀನಿ. ಶುಭರಾತ್ರಿ. Thank you.
ಹೆಂಗಿತ್ತು?